ಓಹೋ, ಎಷ್ಟವ ಎಷ್ಟು ಬೇಸಾಯ ಮಾಡಿ ಸಾಕಾಗಿದೆ ನೀನು. ಏನ್ ಈ ಪಾಡಿ ಟಮಾಟೆ ಕುಯ್ಕ ಹೋಯ್ತಿದ್ದೀರಾ? ಚೆನ್ನಕ, ಇದು ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿವ್ನಿ. ಇದೇನಿದು? ಇವಾಗ ಹೆಸ್ರಿಗೆ ಟಮಾಟೆ ನಿಂತಿತ್ತಿಲ್ಲ ಕನಕ. ನಮ್ಮ ಮೀನಾಕ್ಷಿ ಹೋಗಿ ಹೊಸಿ ಚೆನ್ನಾಗಿ ಬಂದು ಹೊಲ್ದಲ್ಲಿ ಹೊಸಿ ಟಮಾಟೆ ಕುಯ್ಕ ಬವ ಅಂತ ಅಂದ್ಲು. ಅದಕ್ಕೆ ಕುಯ್ಕೊಳ್ಳೋದಂತ ಬಂದಿದೆ ಕನಕ. ಯಾರು ಹೇಳಿ ಕೇಳಿ ಕುಯ್ಕತ್ತಿದಿ ನೀನು? ಏನೋ ಮೀನಾಕ್ಷಿ ಹೇಳ್ಬಿಟ್ಲು ಸಾರಿಗೆ ಟಮಾಟೆನಿಲ್ಲ ಅಂತ. ಯಾರನ್ನ ಹೇಳಿ ಕೇಳಿ ಕುಯ್ಕತ್ತಿದಿ ಅಂತ? ಅಲ್ಲ, ನಾಚಿಕೆ ಮಾನ ಮರ್ವಾದಿ ಇರೋದಿದ್ದ ನಿನ್ಗೆ? ಅಯ್ಯೋ, ಸಣ್ಣ ಎತ್ತಿ ಮುಂಡೆ, ಎಷ್ಟು ಟಮಾಟೆ ಕುದಿದಿ ನೋಡಿ ನೀನು. ಯಾರನ್ನ ಹೇಳಿ ಕೇಳಿ ಕುದ್ನೆ ನೀನು? ಏನ್ ನಿನ್ನ ಹೊಲಕ್ಕೆ ಬಂದು ಬಿಟ್ಟಿರು ಬಿಟ್ಟಿಡಿ ನೀನು? ಬಿಟ್ಟುಡಿವಾ? ಹೂ ಬರೀ ಹೂವ ಕುಯ್ಕೊಂಡು ಹೋಗ್ದಾರ ಸಿಕ್ಕಿಲ್ಲ. ಹೂ ಉದ್ರೋದ್ರು ಯಾರೋ ಕಿತ್ತಾಕ್ಬಿಟ್ಟು ಹೋಗಾರ ಅನ್ಕೊಂಡು ಜಗಳಕ್ಕೆ ಬೀಳ್ತೀಯ ನೀನು ಅಂತ ಗುರ್ಸಟಿ ನೀನು. ನೀನೇನು ಹೇಳೋದು ನೀನು? ನೀನ್ ಯಾಕೆ ಕುಯ್ಕಂಡೆ ನೀನು? ಯಾಕೆ ಕುಯ್ಕಂಡೆ ಅಂತ? ಅಯ್ಯೋ, ಸುಮ್ನಿರಕ ಆಯ್ತು. ಏನು ಅದಕ್ಕೆ ಮಾತಾಡಿ ನೀನು? ಏನ್ ನಾ ಟಮಾಟೆ ಕುಯ್ಕೊಂಡಿರೋದಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು? ಹಂಗಾರೆ ಏನು ಯಾರ ಮಂತ ಕೊಯ್ಕೇನು ನೀನು? ಹೋಯ್ತೀನಿ, ಎಲ್ಲಾರ ಮಾಯಿ ತಕ್ಕ ಮುಚ್ಕೊಂಡು ಮಡಗನ ಕೆಳಕಲ್ಲಿ ಓದ್ಕೊಂಡು ನಿಂತಿರುವೆ. ಏನು ಬೆಳ್ದು ಸಾಕಾಗಿರೋಳಂಗೆ ಸಣ್ಣ ಎತ್ತಿ ಮುಂಡೆ. ಏನಂಗ್ ಮಾತಾಡ್ತಿದ್ದೀನಿ ನೀನು? ಏನಂಗ್ ಮಾತಾಡ್ತಿದ್ದಿ? ಹಂಗಾರೆ ನಾನು ಏನು ಯಾಕಾದ್ರೂ ಕೊಟ್ಟೆ ಇಲ್ವಾ? ಏನು ನಿನ್ನಂತ ಇಸ್ಕೊಂಡೆ ಇಲ್ವಾ? ಓ, ಏನೋ ಕೈಲಿ ಬಲಿ ಅಂತ ಮಾತಾಡ್ತಾ ಇದೀ ನೀನು? ಒಬ್ಳೆ ಸರಿ ಬೆಳ್ದಿರೋಳು ಊರಲ್ಲಿ, ಯಾರು ಬೆಳ್ದೆ ಇಲ್ವಾ ಟಮಾಟೆನ? ಹೋಗ ಗುರ್ಸಟಿ. ಲೋಪರ್ ಮುಂಡೆ, ಏನಂಗ್ ಮಾತಾಡ್ತಾ ಇದೀ ನೀನು? ಯಾರು ಲೋಪರ್ ಮುಂಡೆನೆ? ಯಾರು? ಬಣೆ, ಸರಿಯಾಗಿ ಇಳಿಸ್ತೀನಿ, ಸರಿಯಾಗಿ ಮಾಡ್ತೀನಿ ನಿನ್ಗೆ. ಏನು ಏನ್ ಮಾಡಿನೇ? ಅದೇನ್ ಮಾಡು ನೋಡ್ತೀನಿ. ಏನು ಏನು ನನಗೆ ಬರ್ದೀನಿ, ನನಗೆ ಬರ್ದಿಯಾ, ನನಗೆ ಬರ್ದಿಯಾ? ಅಯ್ಯೋ, ಇದೆ ಕಕ್ಕ ಚೆನ್ನಕ. ಅಯ್ಯೋ, ಬಿಡು ಬಿಡು, ಅದಕ್ಕೆ ಹಂಗೆ ಹೊಡಿತಿದ್ದಿ? ಅಯ್ಯೋ, ಬಿಡಕತ್ತಾಗೆ, ಯಾಕೆ ಹಿಂಗೆ ಹೊಡಿತಿದ್ಯಾ ಅಕ್ಕ ಹಿಂಗೆ? ಬುರ್ಜ ಯಾಕೆಲಿ ಸರಿಯಾಗಿ ಕೆಲಸ ಮಾಡ್ತೀನಿ ಗುರ್ಸಟ್ಟಿಗೆ. ನೋಡಕ ನೋಡು, ಎಷ್ಟೊಂದು ಟಮಾಟೆ ಕುಯ್ದಾಳು ಅಂತ. ಏನು ಇವ್ಳ್ ಗಂಡ ಬಂದು ಹಾಕಿದ, ಇವಳು ಬಂದು ಹಾಕಿದ್ಲು. ಇವ್ನು ಸರಿಯಾಗಿ ಹೇಳ್ಬಿಡ್ತೀನಿ ಗುರ್ಸಟ್ಟಿ ನಿನ್ಗೆ. ತಿರ್ಗಾ ಹೆಂಗ್ ಮಾತಾಡ್ತಾಳೆ ಅಂದಿಯೇ ಲೋಪರ್ ಗುರ್ಸಟಿ. ಅಯ್ಯೋ, ಸುಮ್ಮನಿರಕತೆಗೆ. ಅಲಕನ್ ಕಳಕ ನಿಂಗೆ ಗೊತ್ತಾಗಕ್ಕಿಲ್ವಾ ನಿನ್ಗೆ? ಅದೇ ಕದೇ ಬಂದಿದೆ ನೀನು? ಅಲಕನ್ ಜಯಕ ನಮ್ದು ತಮ್ದು ಅನ್ಕೊಂಡು ನಾ ಟಮಾಟೆ ಕುಯ್ಕೊಳಕ್ ಬಂದ್ರೆ ಹೆಂಗಾತಳ ನೋಡು. ಏನು ಇವಳು ಯಾರು ಕೊಯ್ಕಿಲ್ಲ ಹಂಗಾರೆ? ಟಮಾಟೆ ಕುದಿದ್ದೀನಿ ನೋಡ್ನೆ ಎಷ್ಟು ಕುದಿದಿ ಅಂತ. ಒಂದು ಮಂಕ್ರಿಗೆ ಟಮಾಟೆ ಕುಯ್ಕೊಬಿಟ್ಟು ಪುಕ್ಸಟ್ಟೆ ಕುಯ್ಕೊಂಡು ಹೋಗ್ಬಿಡೋದು ಅನ್ಕೊಬಿಟ್ಟೆನೋ. ತೊಡಗಲ್ ಬೈಲ್ ಮುನ್ನಾಕ ನಿನ್ಗೆ ಇಳಿಸ್ಬಿಡ್ತೀನಿ ಇನ್ನೊಂದ್ಸತಿ ನಮ್ಮ ಅಲ್ದಿಕ್ ಬಂದ್ರೆ. ಹೋಗಕ್ಕ ಹೋಗು, ನಿನ್ಗೂ ಮಾಡಕ್ಕೆ ಕೆಲ್ಸ ಇಲ್ಲ ಕಣ. ಅದೇನಂಗೆ ಕದಿಯ ಬುದ್ಧಿ ಕಲ್ತಿದ್ದೀನಿ ನೀನು? ತೂ, ಹೊಸಿಯಾ ಗೌರವ ಇರತ್ ಕಲಿ ನೀನು. ಹೋಗು ಹೋಗು ಹೋಗಕ್ಕ ಈಗ. ಯಾವಳ್ನೇ ಬಾಡ ನೀನು, ಬಾಡ. ನಮ್ಮ ಮನೆ ತಕ ನಿನ್ಗೆ ಸರಿಯಾದ ಕೆಲಸ ಮಾಡ್ಕೊಡ್ತೀನಿ. ನಿಂತ್ಕ ಮಾತಾಡಿ, ಅದಕ್ಕೆ ಓಡಾಯ್ತಾ ಓಡಾಯ್ತಾ ಮಾತಾಡಿ ನೀನು. ಓಡಕ ನೋಡ್ ಜಯಕ, ಯಾವ ಪಾಟಿ ಕುದಿದಳು ಟಮಟೆನ. ಯಾವ ಮೈದಲ್ ಬಂದ್ಲಕ್ಕ ಅಲ್ಲೇ ಇದ್ಲು ಕನಕ ಮನೆ ತಾವು. ಅಂತ ಕಾಳು ಗುಡ್ಸ್ ಮುಂಡೆ ನೋಡು, ಕಾಳು ಮುಂಡೆ ಬರೀ ಇದೇ ಆಗೋಯ್ತಿ ಮುಂಡೆದು, ದರ್ದ್ರ ಮುಂಡೆದು. ಅಲ್ಲ ಕನಕ, ನಮ್ಮ ಮನೆ ತಕ ಬಂದಿದ್ಲ, ಬಂದ್ಬಿಟ್ಟು ನಾನು ಬೆಳ್ತಾ ಕೂತೀನಿ, ಏನ್ ಮಾಡ್ತಿದ್ದೆ ಅಂತ ಕೇಳುದು. ಬೆಳ್ತಾನೆ ಕಳ್ಕಳಕ ಅಂದ್ರೆ ತಡಿದ ಮತ್ತೆ ದಿಲ್ಲ ಓಡ್ ಬರ್ತೀನಿ ಅನ್ಬಿಟ್ಟು ಬಂದ್ಬಿಟ್ಟು ನೋಡು, ಅಲ್ಲಿ ನೋಡ್ತಾ ಬಂದಿಲ್ ಕದಿತ್ತಾಳಲಕ ನೋಡೋದು ಯಾವ ಪಾಟಿ ಕುದಿದಳು ಅಂತ. ದರ್ದ್ರ ಗುಡ್ಸಟಿ ಬರೀ ಕದ್ದಿ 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 ಪಾಠ ಕನಕ ಮುಂಡ್ಯಾರ್ಗೆ ಇವ್ರಿಗೆ, ಲೋಪರ್ ಮುಂಡ್ಯಾರ್ಗೆ. ಎಂತ ಕಳ್ಳಂಗುಡ್ಸ್ ಮುಂಡೆ ಇರ್ಬೇಕು ಇವಳು. ಅಯ್ಯೋ ನಡಿ, ಆಕಿ ದೊಡ್ಡ ಗುಡ್ಸಟಿ ಗೊತ್ತಿಲ್ಲ ಅವಳ ಬಗ್ಗೆ. ಅಲ್ಲ ಕನಕ, ಅವಳ ಮನೆ ತಾವು ಒಂದು ಉಳ್ಕಡ್ಡಿ ಹೋದ್ರು ಒಸಿ ಬೋದಳ, ಒಸಿ ಬೋದಳಕ, ಒಸಿ ಮಾತಾಡಳಕ. ಆ ಪಾಟಿ ಮಾತಾಡ್ತಾಳೆ, ಮೂರು ಮುಸ್ರೆ ಊಟಕ್ಕೆ ಗುರ್ಸಟಿ ತಾವು. ಏನೋ ಬೊಗಳ್ಕ ಹೋಗೋದು ನೋಡಿ, ಹೆಂಗ್ ಬೊಗಳ್ಕ ಹೋಯ್ತಾಳೆ. ಬಾಣೆಲಿ ಗಂಟ ನೀನು ಬೊಗಳುವಲ್ಲಿ ಏನ್ ಗೊಣ ಗೊಣ ಅನ್ಕೊ ಹೋಯ್ತಿದ್ದೀನಿ ನೀನು? ಬಾಣೆಲ್ಗೆ ಇಲ್ಲಿ ಬಂದು ಮಾತಾಡಿ ನೀನು, ಅಲ್ಲಿ ಅಲ್ಲೇನೆ ಬೊಗಳ್ತಾ ನೀನು ಲೋಪರ್ ಮುಂಡೆ ನೀನು.
ಕಿತ್ತೋದ್ ಗುರ್ಸಟಿ ನೀನು ಅಲ್ಲೇನ್ ಮಾತಾಡೋದು ನೀನು? ಮಾತಾಡ್ತಾನೆ ತೋಳ ಮಾತಾಡ್ತವ ನಡಿಯಕ. ಅವಳಿಗಾರೆ ಮಾನ ಮರುವುದಿಲ್ಲ, ನೀನು ನಿಂತ್ಕತೀಯಲ್ಲ. ನಡಿ, ಯಾಕ ಕೂದಲ್ತಾನೆ ತಕೊಂಡೋಗಿ ಮಾರಾಗು. ಅಲ್ಲ ಕಣಕ, ಈ ಬುದ್ಧಿ ಕಲ್ತಾಳಕ ತೊಡಗಲ್ ಮುಂಡೆ. ಮೊನ್ನೆ ದಿವಸ ಅಂದ್ಬಿಟ್ಟು ಟಮಟೆ ಕುಯ್ಯಕ್ ಬಕ್ಕ ಅಂದ್ರೆ ನಾವು ಬರಕಿಲ್ಲ ನಾನು, ನನ್ನ ಅಳಿಮೈ ಬಂದ ಈಗ ಎಲ್ಗೂ ಕಳ್ಸಕ್ಕಿಲ್ಲ ಅಂದ್ಲು. ಕಿತ್ತೋದ್ ಮುಂಡೆ ಕಿತ್ತೋಗ್ ನಿಂತವಳೆ. ಅಲ್ಲ ಕಣಕ, ಅಳಿಮೈ ಅಳಿಮೈ ಅನ್ಕೊಂಡು ಆ ವರ್ಷ ಹೋಯ್ತಾಳೆ, ವರ್ಷ ಬರ್ತಾಳೆ. ಆ ಬಂದಾಗ ವಾಲಾಡು ವಾಲೆ ಕಳ್ಕೊತಾಳೆ, ವಾಲಾಡು ವಾಲೆ ಕಳ್ಕೊತಾಳೆ. ಅಳಿಮೈನ್ಗೆ ರುಚಿ ರುಚಿಯಾಗಿ ಮಾಡಕ್ಕಾಕೆ ಕಾಸು ಕೊಡ್ತಂದು ಮಾಡಕ್ಕಾಕಿಲ್ಲ ಇವಳು. ಕದ್ದೆ ಆಗ್ಬೇಕಾ, ಕದ್ದೆ ಮಾಡ್ಬೇಕಾ ಇವಳು ಗುರ್ಸಟಿ ಇವಳು. ಇವಳು ಬಾಯಲ್ಲಿ ಮುನ್ನಾಕ ಇವಳಿಗೆ. ಇವಳು ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ. ಸಣ್ಣ ಎತ್ತಿ ಮುಂಡೆ ಕಣಾಕು, ಸಣ್ಣ ಎತ್ತಿ ಮುಂಡೆ ತೊಡಗಲಿ ತೊಡಗಲಿ ಅಡಂಗಾಡ್ತಾಳೆ. ಅಯ್ಯೋ, ನೀನ್ ತಾನೇ ಈ ಪಾಟಿ ಟಮಾಟೆ ಬಂದವಲ್ಲ ತಗೆ ಕುಯಿಸ್ಬಿಟ್ಟು ಮಾರಾಕವೇ. ಅಯ್ಯೋ, ನಮ್ಮ ಮನೆಯವ್ನಿಗೆ ಎಷ್ಟು ಬಡ್ಕೊಂಡ್ರು ಅಷ್ಟೇ ಕನಕ. ಅನ್ನೇನೆ ಹೇಳ್ಬಿಡು, ಆಳ್ಗಳಿಗೆ ಹೇಳ್ಬಿಡು, ಅಣ್ಣ ನಿಂತವೆ ಮರೆ ಉದ್ರೋಯ್ತವೆ. ಅವ್ರು ಇವ್ರು ಕತ್ಕೊ ಹೋಯ್ತಾರೆ. ಈಗ ರೈಟ್ ಆಗ್ಬಿಟ್ಟದಲ್ಲ, 100 ರೂಪಾಯಿ ಕೆಜಿ ಆಗದೆ ಕನಕ, 100 ರೂಪಾಯಿ ಕೆಜಿ ಆಗದೆ. ಏನದ ಕುಯಿಸ್ಬಿಡೋ ಮರೆ ಆಳ್ಗೊಳ್ಗಾರ ಹೇಳು ಅಂದ್ರೆ ಹೋಯ್ತೀನಿ ಹೇಳಕ್ಕೆ ಅನ್ಬಿಟ್ಟು ಹಂಗೆ ಪುರಾಣ ಕುತ್ಕೊಂಡಾನೆ. ಆಮೇಲಿಂದ ಹೋಗಿದ್ನೆ ಅಂತೆ, ಯಾರಿಗೂ ಯಾರಿಗೂ ಒಪ್ಕೊಬಿಟ್ಟಿವಿ ಕಣಣ, ನಾಡ್ದು ಬರ್ತೀವಿ ಅಂದ್ರಂತೆ. ನಾಳೆಗೆ ಬಂದರಂತೆ. ಹಣ್ಣಾಗಿ ಎಲ್ಲ ಉದುರ್ತಾ ಕುಂತವೆ. ಏನು ಮಾಡಿ ಜವಾಬ್ದಾರಿ ಇಲ್ಲ. ಈ ಪಾಟಿ ರೈಟಲ್ಲಿ ಯಾಕ ಕುಯಿಸ್ಬಿಟ್ಟಾರ ಮಾರೋದ್ರ ಹಾಕಿಲ್ವಾ? ಇಂಥ ಮುಂಡರ್ಗಳು ತಿನ್ಸ್ಬೇಕಲ್ಲ ಗುರ್ಸಟ್ ಮುಂಡರ್ಗೆ. ಅದಕ್ಕೆ ಸುಮ್ಕಿರತ್ತಾಗೆ, ಏನು ಹೊಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣ. ಈ ಮುಂಡೆ ಬಂದ್ರೆ ಕೇಳೇನ ಇವಳಿಗೆ. ಅಲ್ಲ ತಕಂತಿಲ್ಲ ಹೇಳು, ಬರೀ ಕದ್ದಿ ಕದ್ದಿ ಪಾಠ ಕನಕ. ಇತ್ಲು ಮುತ್ಲೇನ ತಡಕಲ್ ನಾಯಿ ತಡ್ಕಂಗೆ ಗುರ್ಸಟಿ. ಅವ್ಳ್ದು ಇದ್ದಿದ್ದೆ ಅಲ್ವಾ, ನಿಂಗೆ ಗೊತ್ತಿಲ್ವಾ? ನಡಿ, ತಲೆಗೆಡ್ಸ್ಕೊಬೇಡ. ಯಾಕ ಕೂದಳೆ ತಕೊಂಡೋಗಿ ಮಾರು. ಊರಲ್ಲಿ ಮಾರಕೋರು ಅಡ್ಡ ದಿಡ್ಡಿ ಕೇಳ್ತಾರೆ ಕಣ ಜೇಕ. ಹ್ಞೂ, ಇಲ್ಲ ಅಡ್ಡ ದಿಡ್ಡಿನೇ ಕೇಳ್ತಾರೆ ಮತ್ತೆ. 100 ರೂಪಾಯಿ ಕೆಜಿ ಅಂದ್ರೆ ಯಾರು ತಕಂದರು? ಒಟ್ಟಿಗೆ ಕುಯ್ಸ್ಬಿಟ್ಟು ಮಾರ್ಕೆಟ್ಗೆ ಹಾಕ್ಸೋದಂದ್ರೆ ನಾವು ಮಾಡಿದ್ರೆ ಇವಳು ಚಂದಾಗಿ ಮಾಡ್ತಾವಳೆ. ಎಂತ ಬುದ್ಧಿ ಕಲ್ತಾಳ ನೋಡು. ತಿರುಗಿ ಕಿಸಿತ ಕೂತಾಳೆ ಕನಕ ನನ್ನ ಮಕ ನೋಡ್ಕೊಂಡು. ಲೋಪರ್ ಮುಂಡೆ ಇವಳ್ತ ಹುಟ್ಟದ. ಹಂಗೆ ಮಾಡಿ ಪಟೇಲಪ್ಪನ ಕೈಲಿ ಸಿಕ್ಸ್ಬಿಟ್ಟು ನನ್ನ ಸಾಯಿಸಿದ್ಲು ದುಡ್ಡು ಕೊಡ್ದಂಗೆ. ಇಂಥವ್ರಿಗೆ ದಾನ ಧರ್ಮ ಮಾಡೋದು ಸಣ್ಣ ಎತ್ತಿ ಮುಂಡರ್ಕ ನಾಕು. ಬಾ ಆಯ್ತು, ನೀನೇನು ಹೊಲ್ತಕ್ ಬಂದಿದ್ದಕ್ಕ? ನಿನ್ ಪೇರು ಊರ್ ಗೊತ್ತಾಯ್ದ್ರೆ ಹೊಲ್ತಕ್ ಬಂದಿದ್ದೀವಲ್ಲ, ಹಂಗೆ ಕಾರ್ ಆಡ್ಕೊಂಡು ಹೋಗೋದಂತ ಬಂದೆ. ಹುಷಾರಾಗಿದ್ದಾನೆ? ಹ್ಞೂ, ಚೆನ್ನಾಗೇನಿ ಕನಕ. ಅಯ್ಯೋ, ನನಗೆ ನಮ್ಮ ಮೇಣೂರಲ್ಲಿ ಮನ್ರೋಗ ಮೆಟ್ಕೊಂಡಂಗೆ ಆಗ್ಬಿಡ್ತು ಕನಕ. ಏನು ಒಂದೇ ಕುಂತಿ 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 ಬೆಪ್ಪ ನಂಗೆ. ಈಗ ಅಳಿಮೈನ ಮುಂದ್ಗಡೆ ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ಕುತ್ಕೊಳಕದಕ್ಕ. ನಮ್ಮ ಮನೇಲಿ ಕಾಲು ಹಿಡ್ಕೊ ಮನಿಕೋ ಯಾರು ಕೇಳೋರಿದ್ದರು? ಈಗ ಅಳಿಮೈನ ಮನೇಲಿ ನಾವು ಹೋಗ್ಬಿಟ್ಟು ಕೈ ಬಾಯಿ ಬಿಟ್ಕೊಂಡು ಮನೆ ಕಳಕತ್ತದ. ಅಯ್ಯೋ ಸುಮ್ಕಿರತ್ತಾಗೆ, ನನಗೆ ಅವ್ರು ಊಟ ಗೀಟಕ್ಕೆ ಬಂದ್ಬಿಟ್ರೆ ನನ್ನ ಅಳಿಮಯ್ಯ ಆಚೆಗೆ ಹೋಗಿ ಜಗಲಿ ಮೇಲೆ ಕುತ್ಕೊಬಿಡೋನು. ಅವ್ರು ಮಾತಾಡ್ತದ ನನ್ನ ಅಳಿಮಯ್ಯ, ನಿಂಗೆ ಗೊತ್ತಲ್ಲ ಏನಿಲ್ಲ. ಆದ್ರೂ ನಮ್ಗೊಂಥರ ಸಂಕೋಚ ಕನಕ. ನೀನು ಸಂಕೋಚ ಅಂತೀಯ, ಖಾಲಿ ನೋಡಿ ಕಲ್ತ್ಕೋ ಹೆಂಗ್ ಮಾತಾಡೋಳು ಅಳಿಮೈನ್ ಕುಟೆ ಅಂತ. ಜಗ್ಲಿ ಮೇಲೆ ಕುತ್ಕೊ ಮಾತಾಡ್ತಾರೆ ಇಬ್ರುವೇ, ನೋಡ್ಬೇಕು ಹೆಂಗ್ ಮಾತಾಡ್ತಾರೆ ಅಂತ. ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅನ್ಕೊಂಡು ಹೊಸಿ ಮಾತಾಡಳ. ಮಾತಾಡ್ಲಾಕವ, ಅವಳಿಗೂ ಹಂಗೂ ಸರಿಯಾಗದೆ ಕಿತ್ತೋದ್ ಗುರ್ಸಟಿರ್ಗೆ. ಎಲ್ಲಿದ್ನು ಕಾಣೆ, ಎಲ್ಲಿದ್ನಂತಕ? ಅಯ್ಯೋ ದೀರ ಕಾಣೆ ಕಣ. ಈ ಮುಂಡೆನೆ ಬೊಗಳ್ತಿದ್ಲು. ಪಟೇಲಪ್ಪನ ಮನೆಗೆ ಕೆಲ್ಸಕ್ಕೆ ಬಂದಿಲ್ಲಲ್ಲ, ಒಪ್ಕೊಬಿಟ್ಟಿದ್ಲು. ಎಲ್ಲಾರು ಬತ್ತಿತ್ತಿಲ್ಲ, ಒಪ್ಕೊಬಿಟ್ಟಿದ್ಲು. ಇನ್ನು ಬರ್ದವ್ರು ಹೋಗಿತಾನೆ ಕ್ಯಾಕರ್ಸ್ ಮಕ್ಕೆ ಪಟೇಲಪ್ಪ ಅನ್ಕ ಬಂದಿಲ್ಲ. ಹಾಂ, ಆಗ ಅಂತಿದ್ಲು. ಅಯ್ಯೋ ನನ್ನ ಅಳಿಮಯ್ಯ ಬಂದದೆ ಕನಕ, ಸ್ವಾತಿಗೆ ಡೈವರ್ಸ್ ಕೊಟ್ಬಿಡ್ತಂತೆ. ಸ್ವಾತಿ ಅಂದ್ರೆ ಹಿರಿಯಳು. ಹ್ಞೂ, ಅವಳಿಗೆ ಡೈವರ್ಸ್ ಕೊಟ್ಬಿಟ್ಟು ಬಂದಿದ್ದಾನಂತೆ. ಅವಳು ಹೊಂಟೋದ್ಲಂತ ಅಂದ್ಬಿಟ್ಟು ಇವನು ಆಟ ನೋಡಕ್ಕಾಗ್ದಾನೆ ಪಾರಿಂಗ್ ಹೊಂಟೋದ್ಲಂತೆ ಕನಕ. ಹೊಂಟೋಗಾಳೆ ಮುಂಡೆ. ನನ್ನ ಅಳಿಮೈಗೆ ಇವತ್ತು ಅರ್ಥ ನನ್ನ ಮಗಳೇ ಸರಿ ಅಂತ ಅದಕ್ಕೆ ಬಂದವನೇ ಕನಕ ಬಂದವನೇ ಅನ್ಕೊಂಡು ಅಂತಿದ್ಲು. ಏನಾರು ಬೊಗಳ್ಕೊಳ್ಳಿ ಗುರ್ಸಟಿ ಅನ್ಕೊಂಡು ನಾನು ಏನು ಮಾತಾಡ್ಲಿಲ್ಲಕ್ಕ. ಇವತ್ತು ಹಿಂಗಂತಾಳೆ, ನಾಳೆ ಇನ್ನೊಂದಂತಾಳೆ. ಅವಳು ನಂಬ್ಕೊಂಡು ಕುತ್ಕೊಳಕ್ಕದ ಲೋಪರ್ ಗುರ್ಸಟಿಯ? ಅಲ್ಲ, ಬಂದು ಬಂದು ಯಾವ ಥರ ಕಳ್ತನ ಮಾಡಕ್ ಕಲ್ತಿದ್ದಾಳಕ್ಕ ನೋಡಿ. ಹಂಗೆ ತಂದಿದ್ದಾಳೆ, ಪುಟ್ಟಿ ಜೋಡ್ಸ್ಕೊಂಡಿದ್ದಾಳು ಕದಿಯಕ್ಕೆ. ಇಲ್ಲ ಕದಿಯರ್ನ ಅಕ್ಕ ಹಾಕೊಂಡು ಸೀರೆ ಮನೇಲಿ ಮಾಡ್ಕೊ ಹೋಯ್ತಾರೆ. ಬುಟ್ಟಿ ತಕ ಒತ್ಕೊಂಡು ಹೋಗಕ್ ನಿಂತಿದ್ಲು, ತಲೆ ಮ್ಯಾಕ್ ಮಡಿಕ ಕೂತಿದ್ಲಲ್ಲ ಇವಳು. ಅಂತವಳು ಇರ್ಬೇಕು ಹೇಳು ಮತ್ತೆ. ಉಗಿ ಬೇಡ ಕ್ಯಾಕರ್ಸ್ ಮಕ್ಕೆ ಲೋಪರ್ ಮುಂಡೆಗೆ. ಅಯ್ಯೋ ಹೋಗು, ಅವ್ಳು ಕೊಟ್ಟು ನಿಂತ್ಕೊಳ್ಳಿ ಮತ್ತೆ ಕಿತ್ತದ್ ಗುರ್ಸಟಿ ಕೈಲಿ. ನಡಿ ನಡಿ.
ತಕೊಂಡು ಹೊತ್ತಾಗೆ ಅಲ್ಲೆಲ್ಲರೇ ಹಳ್ಳಿ ಕಟ್ಟೆ ಗುಡ್ಡೆ ಹಾಕಳಿವೆ. ನಮ್ಮನ್ನು ಟಮಾಟೆ ಇಲ್ಲ, ನಿಮ್ಗೂ ನಮಗೂ ಆಯ್ತಾವ್ ಬಿಡು. ಅವು ಏನು ಮಾರಕ್ ಹೋಗನೆ? 100 ರೂಪಾಯಿ ಕೆಜಿ ಆಗದೆ ಮಾರ್ಕೊಂಡು ಪುಣ್ಯತ್ಕಿತಿ. ಈ ಪಾಟಿ ಹಣ್ಣು ತಗೊಂಡೋಗ್ಬಿಟ್ಟು ಎಲ್ಲ ಹಣ್ಣ ಕುಂತವೆ. ನನ್ಗೆ ಬೇಕಾದ ದೋರ್ಗ ಹಣ್ಣಾಗಿರವ, ಒಂದು ನಾಲ್ಕು ಕೊಡು ಸಾಕು. ಅವನಿ ಮಡಿಕತ್ತೀನಿ ಅವನಿ ಯಾಕಣ್ಣ. ಇವು ಈಗ ಮೀನು ಸಾರು ಮಾಡಿವೆಲ್ಲ, ಅದೇ 3 ದಿವ್ಸ ಕಂಟ್ಲು ಆಯ್ತದೆ. ಸುಮ್ಮನೆ ಎಲ್ಲ ಸಾರಲ್ಲಿ ದಂಡ ಆಯ್ತದೆ ಕಂತೆ. ಇನ್ನೇನು ಇನ್ನು ಸಾರು ಮಾಡಂಗಿಲ್ಲ 3 ದಿನ ಕಂಟವ. ಇದು ಮಾಡು, ತಗೊಂಡೋಗ್ಬಿಟ್ಟು ಮಾರ್ಕೊಬಿಡು. ಹಳ್ಳಿ ಕಟ್ಟೆ ಗುಡ್ಡೆ ಹಾಕೋ ಬರ್ತಾರೆ. ಒಂದು 20 ರೂಪಾಯಿಗೆ ಏನೇನು ಮಾಡಿ ನಾಲ್ಕು ನಾಲ್ಕ. ಹಂಗೆ ಮಾಡ್ತೀನಿ ಕನಕ, ಇನ್ನೇನು ಮಾಡೋಣ? ಇಂಥ ತೊಡಗಲ್ ಕೆಲಸ ಮಾಡೋಳಲ್ಲ ಲೋಪರ್ ಮುಂಡೆ. ಹಳ ಬುದ್ಧಿ ಬಿಡಕ್ಲಕ್ಕನ ಹೋಗೋಳು, ಅವ್ಳು ಕಲ್ತಿರೋ ಬುದ್ಧಿಗಳು ಬಿಟ್ಟಾರ ಅವರು. ಅಯ್ ಬಕ್ಕ ಬಾ ಹೋಗದ ಉಂಕದ್ ನಡಿಯಕ ನಡಿ ಹೋಗದ. ಸಾರು ಮಾಡ್ಕೊಂಡು ಮೀನು ಸಾರು ತಗೊಂಡೋಗಿದ್ದೆ ಕನಕ. ನೀನು ಇತ್ತಿತ್ತಿಲ್ಲ, ಅಣ್ಣ ಇತ್ತು, ಅದಕ್ಕೆ ಅಣ್ಣನ ಕೈ ಕೊಟ್ಟೆ, ಅಣ್ಣ ತಕಣ ಮೀನು ಸಾರು ಅಂತ. ಅಯ್ಯೋ ಯಾಕವ ತಗೊಬರಕ್ ಹೋಗಿದೆ ಅಂತೂ. ಅಯ್ಯೋ ಮಾಡಿದಕನ ತಕಣ, ಮುಡಿಕೋ ಊಟ ಮಾಡ್ರನ ಇಕ್ಕೊಂಡು. ಅಕ್ಕ ಎಲ್ಗೋಯ್ತು ಅಂದೆ, ಹೊಲ್ತಕ್ಕೆ ಹೋಗೋಳೆ ಕಣವ, ಈಗ ತಾನೇ ಹೋದ್ಲು ಅಂತ. ತಡ ಹಂಗೆ ನಾನು ತಿರ್ಗಾಡ್ಕೊಂಡು ಹೊಲ ನೋಡ್ಕೊಂಡು ಬರಕಾಯ್ತದೆ ಅನ್ಕ ಬಂದೆ ಕನಕ. ಅಯ್ಯೋ ಮೀನು ಸಾರು ಬೇರೆ ತರ್ತಾರೆ ಅಂತ ನೀನು. ಉಣ್ಣಕೈತಿರುವ ಪಾಪ ರಾಮಣ್ಣ ಅವತ್ತಿಂದನೂ ನಾನು ಹಂಗು ಅವತ್ತು ಬಾಡ್ನೆಸ್ರು ಅಂದ್ರೆ ಆಸೆ ಮಾಡ್ತದೆ ರಾವಣ ಅಂದ್ಬಿಟ್ಟು. ಏನು ನಮ್ ಕೇಳದ ಬಾಡ್ನೆಸ್ರು ಮಾಡ್ರವ ಅಂದ್ಬಿಟ್ಟು ಕೇಳಕ್ಕಿಲ್ಲ ಕಣ್ರಿ. ತಕ ಬಾ ಅನ್ನ 1 ಕೆಜಿ ತಂದಿದ್ರು ಚಿಕನ. ಅದನ್ನ ನಾನು ಗೊಜ್ಜಂಗೆ ಮಾಡಿಬಿಟ್ಟು ಒಂದೊಂದು ಇಷ್ಟಿಷ್ಟು ಹಾಕಿ ಕೊಟ್ಟಿದ್ದೆ. ಅಯ್ಯೋ ಊಟ ಮಾಡಲಿ ಅಂದ್ಬಿಟ್ಟು. ಪಾಪ ಏನು ಕೊಟ್ಟರು ಮಾತ್ರ ಬೇಡ ಗಿಡ ಅಂತಿತ್ತಿಲ್ಲ ಕನಕ, ಉಣ್ತಿತ್ತು. ನನಗೆ ಹೊಟ್ಟೆ ಹೊಡೆದ್ಬಿಡ್ತು. ಯಾವ ಕಾಲದಲ್ಲ ಅಣ್ಣಂಗೆ ಊಟ ಗಿಟಕ್ಕೆ ಬರ್ತಿತ್ತಿಲ್ಲ. ಇವತ್ತು ನೋಡು ಕಷ್ಟ ಆಗಿರೋದಕ್ಕೆ, ಸೊಸೆರು ಗಂಡು ಮಕ್ಕಳು ಸರಿಯಾಗಿಲ್ದವತ್ತಿಗೆ ಹೆಂಗೆ ಬಂದದು ಅನ್ಕೊಂಡೆ. ಹಂಗೆ ನಮ್ಮ ಮನೇಲಿ ನಾನು ಮಾತಾಡ್ಕೊಂಡು ಕನಕ. ಬಿಡು, ಅದನ್ನೇ ಕೊಂಡಾಡ್ತದೆ, ಅದನ್ನೇ ಕೊಂಡಾಡ್ತಿತ್ತು ಕನಕ. ನನ್ನ ಚೆನ್ನಾಗಿ ನೋಡ್ಕೊಂಡ್ರು, ಚೆನ್ನಾಗಿ ನೋಡ್ಕೊಂಡ್ರು ಪಾಪ, ನನ್ನ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು ಚೆನ್ನಾಗ. ಏನು ಮಾಡಿದ್ರು ಕೊಡ್ಲೆ ನೀನು ತಪ್ಪಿಸ್ಬಿಡಕಲೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನನ್ನ ಗಂಡು ಇರ್ತೀವಿ ಅಂತ ಒಸಿ ಕೊಂಡಾಡ್ತಿತ್ತ. ಅಯ್ಯೋ ಬಾ, ಎಲ್ಲ ಸತ್ತ ಓದ್ಕೊ ಹೋಯ್ಕಿಲ್ಲಕ್ಕ, ಇರಗಂಡು ಚೆನ್ನಾಗಿರ್ಬೇಕು. ಬಕ್ಕ ನೀನು ನಾಲ್ಕು ನಾರು ತಗೋ ಟಮಟೆಣ ಮಾಡ್ತೀನಿ. ಯಾರಾದ್ರೂ ಕೇಳಕ್ಕಿಲ್ವಲ್ಲ, ಒಂದು ನಾಲ್ಕೇ ನಾಲ್ಕು ಕೊಡು. ನಡಿ ಹೋಗದ. ಹ್ಞೂ, ಸರಿ ಕನಕ. ಪುಟ್ಟಿ ಹೆಂಗ್ ಜೋಡ್ಸ್ಕೊಂಡಿದ್ದಾಳು ಜೋಡ್ಸ್ಕೊಂಡವಳು. ಅವಳಿಗೇನು ಸೊಟ್ಟೆ ಗಂಡ ಹೊರ್ತುಂಬುಂಡ ಅಂತ ಚೆನ್ನಾಗಿ ಕುಯ್ಕೊಂಡವಳ. ಇನ್ನೇನವ ನಾ ಅಂತಾನೆ ಎಷ್ಟು ಉಗೇನೆ ಹೋಗು ಮಾನ್ಗೆಟ್ ಗುಡ್ಸಟ್ಟಿಗೆ, ಎಷ್ಟು ಉಗಿದ್ರು ಅಷ್ಟೇ ಕತೆ ಅವಳಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.